ಸನ್ಮಾನ್ಯ ಶ್ರೀ ಎಸ್ ಮಧು ಬಂಗಾರಪ್ಪರವರು ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖಾ ಸಚಿವರು ಹಾಗೂ shivamogga ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ ಇವರ ಘನಾಧ್ಯಕ್ಷತೆಯಲ್ಲಿ ಜನಸ್ಪಂದನ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಎದ್ದು ನಿಂತು ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಅವರಿಗೆ ವೇದಿಕೆಗೆ ಬರಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಈ ಒಂದು ವೇದಿಕೆಗೆ ಮಾನ್ಯ ಯತೀಶ್ ಕುಮಾರ್ ಸಾಹೇಬರು, ಉಪವಿಭಾಗಾಧಿಕಾರಿಗಳು, ಸಾಗರ ಶುಂಠಿಕೊಪ್ಪ. ನೆಕ್ಸ್ಟ್ ಬಂಗಾರಮ್ಮ ಕೋಂ ಅಜ್ಜಪ್ಪ ಸೈದು, ಬಂಗಾರಮ್ಮ ಕೋಂ. ಮುಂದೆ ನಾಗಮ್ಮ ಕೋಂ ಸುಕುಮಾರ, ಮಂಡಗಳಲ್ಲಿ ಕಾನ್ಲೆ ಪಂಚಾಯತ್. ಇವರಿಗೂ ಸಹ ನೈಂಟಿ ಫೋರ್ ಸಿ ಯೋಜನೆಯಡಿಯಲ್ಲಿ ಮಾನ್ಯ ಮಂತ್ರಿಗಳು ಹಕ್ಕುಪತ್ರವನ್ನು ವಿತರಣೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಅವರಿಗೆ ಅಭಿನಂದಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ನಾಗಮ್ಮ ಕೋಂ ಸುಕುಮಾರ, ಮಂಡಗಳಲ್ಲಿ ಇದು ನಾಗಮ್ಮ ನಾಗಮ್ಮ ಕೋಂ ಸುಕುಮಾರ, ಮಂಡಗಳಲ್ಲಿ ಕಾನ್ಲೆ ಪಂಚಾಯತಿ. ಇವರಿಗೆ ನೈಂಟಿ ಫೋರ್ ಸಿ ಯೋಜನೆಯಲ್ಲಿ ಹಕ್ಕುಪತ್ರ, ನೈಂಟಿ ಫೋರ್ ಸಿ ಯೋಜನೆಯಡಿಯಲ್ಲಿ ಹಕ್ಕುಪತ್ರವನ್ನು ಮಾನ್ಯ ಮಂತ್ರಿಗಳು ವಿತರಣೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಮೂಲಕ ಅವರಿಗೆ ಅಭಿನಂದಿಸಬೇಕು. ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹಾನಿ ಪರಿಹಾರದ ಆದೇಶ ಪ್ರತಿಯನ್ನು ಮಾನ್ಯ ಮಂತ್ರಿಗಳು ವಿತರಣೆ ಮಾಡ್ತಾ ಇದ್ದಾರೆ. ಶ್ರೀಮತಿ ಮಹಾಲಕ್ಷ್ಮಿ ಕೋಂ ಅಶೋಕ್, ತಡಗಳಲೆ ಸೈದೂರು ಗ್ರಾಮ ಪಂಚಾಯಿತಿ. ಇವರಿಗೆ ಈ ವರ್ಷ ಸುರಿದಂತ ಅತಿವೃಷ್ಟಿಯಿಂದಾಗಿ ಮನೆ ಹಾನಿ ಮೊತ್ತವನ್ನ ವಿತರಣೆ. ದಯವಿಟ್ಟು ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಅವರಿಗೆ ಅಭಿನಂದಿಸಬೇಕಾಗಿ ವಿನಂತಿ. ಮತ್ತೆ ಯಾರು ಬಂದಿದ್ದಾರೆ? ದಯವಿಟ್ಟು ಬನ್ನಿ. ಇವರಿಗೆ ನೈಂಟಿ ಫೋರ್ ಸಿ ಯೋಜನೆಯಡಿಯಲ್ಲಿ ಹಕ್ಕುಪತ್ರವನ್ನು ವಿತರಣೆ ಮಾಡ್ತಾ ಇದ್ದಾರೆ. ಸೀತಮ್ಮ ರಾಮಪ್ಪ, ಸೀತಮ್ಮ ರಾಮಪ್ಪ, ಸೈದೂರು ಗ್ರಾಮ ಪಂಚಾಯಿತಿ. ಇವರಿಗೆ ಸಹ ನೈಂಟಿ ಫೋರ್ ಸಿ ಯೋಜನೆಯಡಿಯಲ್ಲಿ ಹಕ್ಕುಪತ್ರವನ್ನು ವಿತರಣೆ ಮಾಡ್ತಾ ಇದ್ದಾರೆ ಮಾನ್ಯ ಮಂತ್ರಿಗಳು. ರಾಜು ಬಿನ್ ರಾಮಪ್ಪ, ರಾಜು ಬಿನ್ ರಾಮಪ್ಪ, ತಡಗಳಲ್ಲಿ ಸೈದೂರು ಗ್ರಾಮ ಪಂಚಾಯಿತಿ. ಇವರಿಗೂ ಸಹ ನೈಂಟಿ ಫೋರ್ ಸಿ ಯೋಜನೆಯಲ್ಲಿ ಮಾನ್ಯ ಮಂತ್ರಿಗಳು ಹಕ್ಕುಪತ್ರವನ್ನು ವಿತರಣೆ ಮಾಡ್ತಾ ಇದ್ದಾರೆ. ಕಾಳಪ್ಪ ಬಿನ್ ಬೀರಪ್ಪ, ಸೈದೂರ್ ಗ್ರಾಮ, ಸೈದೂರ್ ಗ್ರಾಮ ಪಂಚಾಯಿತಿ. ಇವರಿಗೂ ಸಹ ನೈಂಟಿ ಫೋರ್ ಸಿ ಯೋಜನೆಯಡಿಯಲ್ಲಿ ಮಾನ್ಯ ಮಂತ್ರಿಗಳು ಹಕ್ಕುಪತ್ರವನ್ನು ವಿತರಣೆ ಮಾಡ್ತಾ ಇದ್ದಾರೆ. ಹಾಗೆ ಶ್ರೀಮತಿ ಚಂದ್ರಕಲಾ ಗಣಪತಿ, ಸೈದೂರ್, ಶ್ರೀಮತಿ ಚಂದ್ರಕಲಾ ಗಣಪತಿ, ಸೈದೂರ್ ಗ್ರಾಮ ಪಂಚಾಯಿತಿ.
ಸರ್, ಹಾಗೆ ಗ್ರಾಮ ಠಾಣಾ ಜಾಗದಲ್ಲಿ ವಾಸವಾದಂತ ಫಲಾನುಭವಿಗಳಿಗೆ ಶ್ರೀಮತಿ ಚಂದ್ರಕಲಾ ಕಳಗುಂಡರ ಚಂದ್ರಪ್ಪ, ಶಿರವಂತೆ ಗ್ರಾಮ ಪಂಚಾಯಿತಿ, ದಯವಿಟ್ಟು ಇವರು ಗ್ರಾಮ ಠಾಣಾ ಜಾಗದಲ್ಲಿ ಮನೆ. ಶ್ರೀಮತಿ ರತ್ನಮ್ಮ ಕಳಗುಂಡರ ಕೃಷ್ಣಪ್ಪ, ಶಿರವಂತೆ ಗ್ರಾಮ ಪಂಚಾಯಿತಿ, ಇವ್ರಿಗೂ ಸಹ ಗ್ರಾಮ ಠಾಣಾ ಜಾಗದಲ್ಲಿ ಮನೆಯನ್ನು ಕಟ್ಕೊಂಡು ವಾಸವಾಗಿದ್ದಾರೆ. ಅವರಿಗೂ ಸಹ ಹಕ್ಕುಪತ್ರವನ್ನು ವಿತರಣೆ ಮಾಡ್ತಾ ಇದ್ದಾರೆ. ಸಾಮಾಜಿಕ ಭದ್ರತಾ ಯೋಜನೆಯಡಿಯಲ್ಲಿ ಫಲಾನುಭವಿಗಳಿಗೆ ಆದೇಶ ಪತ್ರ ಮತ್ತು ನೈಂಟಿ ಫೋರ್ ಸಿ ಮತ್ತು ಗ್ರಾಮ ಠಾಣಾ ಯೋಜನೆಯಡಿಯಲ್ಲಿ ಹಕ್ಕುಪತ್ರವನ್ನು ವಿತರಣೆ ಮಾಡಿದಂತ ಮಾನ್ಯ ಮಹೋದಯ ಮಹೋದಯರಿಗೆ ಮತ್ತು ಎಲ್ಲ ಅಧಿಕಾರಿ ಮಿತ್ರರಿಗೆ.
ಏ ನೋಡಿ, ಎಲ್ಲ ಮಾತು ನಿಲ್ಲಿಸ್ಬೇಕು. ಇವ್ರೆ, ನೀವೇ ಮಾತಾಡ್ತಾ ಇದ್ದೀರ, ಆಫೀಸರ್ಸ್ ಸುಮ್ಮನೆ ಇರ್ಬೇಕು. ಅಲ್ಲಿ ಯಾಕ್ರಿ ಹಿಂದೆ ಮಾತು?
ಮೈಲಪ್ಪ, ಮೈಲಪ್ಪ.
ತಹಸೀಲ್ದಾರ್ ಅವರೇ, ಅದೊಂದು ಬೇಗ ಮಾಡಿಸ್ಕೊಡ್ರಿ. ಈ ಕಡೆ ಬರೋಣ.
ಅಮ್ಮ, ಈ ಕಡೆ ಬರ್ರಿ.
ಅಲ್ಲಿ.